ಶರಣ್ರಿ ಎಲ್ಲ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿರೋರಿ, ನೀವು ಆರಾಮದಿರ ಅನ್ಕೋತೀನಿ. ಇದು ಸಂಡೇ ವ್ಲಾಗ್ ಐತಿ, ರವಿವಾರದಿಂದು. ರವಿವಾರ ದಿನ ಒಂದು ಸ್ವಲ್ಪ ಏನು ಕೆಲಸ ಇರಂಗಿಲ್ಲ, ಬಜಾರ್ಕದು ಹೋಗಬೇಕು ಮತ್ತು ನಂದು ಇನ್ನೂ ಬರೆಯೋದೈತಿ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಒಂದು ಡೆಲಿವರಿ ಕೇಸ್ ಬಂತು ಮನೆಗೆ. ಪೇನ್ ಆಗ್ಯಾವು ಮತ್ತು ಹೋಗಂಬರ್ರಿ ಆಸ್ಪತ್ರೆಗೆ ಅಂತ ಹೇಳಿದ್ರು. ಹಾಗಾಗಿ ಒನ್ ಜೀರೋ ಏಯ್ಟ್ ಆ್ಯಂಬುಲೆನ್ಸ್ಗೆ ಫೋನ್ ಹಚ್ಚೀನಿ ರೀ. ಬರ್ತಾ ಅಂತ ಹೇಳಿದ್ರು. ಆದ್ರೆ ಭಾಳ ತನ ತಗೋತು ಟೈಮ, ಭಾಳ ಬ್ಯುಸಿ ಇದ್ದು ಎಲ್ಲ ಕಡೆ ಆ್ಯಂಬುಲೆನ್ಸು ಎಲ್ಲ ಡೆಲಿವರಿ ಕೇಸ್ಗಳು ಆ ಕಡೆ ಈ ಕಡೆ ಎಮರ್ಜೆನ್ಸಿ ಇರ್ತಾವಲ್ರಿ, ಹೋಗಿರ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಒಂದು ತಾಸು ತನಕ ಲೈನಲ್ಲೇ ತೊಗೊಂಡ್ರು. ಮತ್ತು ಕಡೆಗೆ ಆ ಕಡೆ ಈ ಕಡೆ ಎಲ್ಲ ಕಡೆ ಕನೆಕ್ಟ್ ಮಾಡಿ ತಾಂಬಾದಿಂದ ಒಂದು ಬರ್ತೀನಂತ ಹೇಳ್ತು. ಆ್ಯಂಬುಲೆನ್ಸ್ ಬಂದಮೇಲೆ ಡೆಲಿವರಿ ಕೇಸ್ಗೆ ತೊಗೊಂಡು ಹೋಗಬೇಕು. ನಾನು ಇವತ್ತು ರವಿವಾರ ಐತಿ, ಏನರ ಒಂಚೂರು ಕೆಲಸ ಆಗ್ತದೆ ಅಂದ್ಕೊಂಡಿದ್ದೆ. ಏನು ನಂದೇನು ಕೆಲಸ ಆಗಲಿಲ್ಲ, ಮನೆ ಕೆಲಸ ಅಂತ ಎಲ್ಲ ಮುಗ್ದೈತಿ. ಊಟ ಅದು ಮಾಡಿ ನಿಂತಿದ್ದೆ ನಾನು. ಇನ್ನು ಬಜಾರ್ಗೆ ಹೋಗೋಕ್ಕಿದ್ದೆ, ಬಜಾರ್ಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಅವರು ಇದ್ದವ್ರು ಹೋಗ್ತಾರೆ. ಆಮೇಲೆ ನಮ್ಮ ಕಡೆ ಎಲ್ಲ ಇವತ್ತು ಮಾಡಕತ್ತಾರ, ಅಂದ್ರೆ ಇದನ್ನು ಮೊಹರಂ ಹಬ್ಬ ಏನಂತೀವಲ್ರಿ, ಅದು ಮೊಹರಂ ಹಬ್ಬ ಮಾಡ್ತಾರೆ ಇವತ್ತು ರವಿವಾರ ದಿನ. ಚಾವಂಗೆ ಬಾನ ಅದೆಲ್ಲ ಕೊಡೋದಿರ್ತೈತಿ ದೇವರಿಗೆ. ಆದ್ರೆ ನಾನಂತೂ ಹೊಂಟೀನಿ, ನೋಡಮ್ಮ ಆಯಿ ನಾ ಬರೋದ್ರಾಗ ಏನು ಕೊಡೋದಾಗ್ತದೆ ಕೊಡ್ತಾಳೆ. ಪರ್ಶಿ ಗಿರ್ಶಿ ಎಲ್ಲ ತೊಳೆದು ಮಾಡಿ ಕೊಡೋದಾದ್ರೆ ಕೊಟ್ಟಿರ್ತಾರೆ. ಮಸೀದಿ ಎಲ್ಲ ಬಿದ್ದದ ನೋಡ್ರಿ ಇಲ್ಲಿ. ಆ ಕಡೆ ಒಂದು ಶೆಡ್ ಹಾಕ್ಯಾರ ಮುಂದೆ. ಮಳೆ ಬಂದಿತ್ತಲ್ಲ, ಮಳೆ ಬಂದಾಗ ಬಿದ್ದೈತಿ ಅದು ಹೋದ ಸಾರಿ. ಮೊಹರಂ ಹಬ್ಬ ಫಸ್ಟ್ ಶನಿವಾರ ಇಂಡಿಯಲ್ಲಿ ಆದ ಆದ ಬಳಿಕ ರವಿವಾರ ದಿನ ನಮ್ಮ ಊರಾಗ ಮಾಡ್ತಾರೆ. ಒಂದಿನ ಮೊದ್ಲು ಅದೇನಾಗಿರ್ತಲ್ಲ ಇಂಡಿಯಲ್ಲಿ ಆದ ಮರುದಿವ್ಸ ನಮ್ಮಲ್ಲಿ ಮಾಡ್ತಾರೆ. ಇವತ್ತು ರವಿವಾರ ದಿನ ಐತಿ. ನಾನು ಹೋದ ವರ್ಷ ಈ ವಿಡಿಯೋ ಮಾಡಿದ್ದೆ ನಾನು ಮೊಹರಂಕ ಚಾವಂಗೆ ಅದು ತೊಗೊಂಡು ಬಂದಿದ್ದು, ಆದ್ರೆ ಈ ಸಾರಿ ಆಗಲಿಲ್ಲ ನೋಡ್ರಿ. ಎತ್ಕೊ ನೀ ಪ್ಯಾಂಟ್ ಹಾಕೋ, ಪ್ಯಾಂಟ ಪ್ಯಾಂಟ್ ಹಾಕೋ ಹಾಕೋ. ಅದು ಬೇಡ, ಯಾರು ಹಾಕ್ಯಾರದು? ಮಮ್ಮಿ ಹಾಕ್ಯಾಳದು. ಡೈಪರ್ ಹಾಕ್ಯಾಳ ನಿನ್ಗ. ಆಕಿಗೇನು ತರಬೇಡ, ಬಿಟ್ಟು ನಡಿ. ನಿಮ್ಮ ಮಮ್ಮಿ ಒಬ್ಬಾಕಿನ ಇರ್ತಾಳ, ನಾನು ಇರುತ್ತೀನಿ. ಮತ್ತು ಆ ಪೋರಿಗೆ ತಗೊಳ್ಳೋರು ಯಾರು? ಇಲ್ಲೇ ಇರು ಅಮ್ಮಿ, ನೀನು ಇಲ್ಲೇ ಇರು. ಮಮ್ಮಿ ನಾವು ಹೋಗ್ತೀವಿ, ಇಲ್ಲೇ ಇರ್ತೀಲ್ಲ, ಇಲ್ಲೇ ಇರು, ಆ ಬರಬೇಡ. ನಮ್ಮೂರಲ್ಲಿ ಮೊಹರಂ ಹಬ್ಬನ ಜಾಸ್ತಿ ಚಂದ ಆಚರಣೆ ಮಾಡಿದ್ದು, ಜೋರು ಮಾಡ್ತಾರೆ ನಮ್ಮೂರಾಗ, ತವ್ರ ಮನೆಯವ್ರಾಗ. ಇಲ್ಲಿ ಅಷ್ಟೊಂದೇನು ಜೋರು ಮಾಡಂಗಿಲ್ಲ, ಇರೋದೇ ಅವ್ರ ಜನಸಂಖ್ಯೆ ಕಡಿಮೆ ಐತಿ ಮುಸ್ಲಿಮ್ದು. ಹಾಗಾಗಿ ಎಲ್ಲ ಹಿಂದೂ ಹಿಂದೂ ಧರ್ಮದವರು ಎಲ್ಲ ಜಾತಿಯವರು ಕೂಡಿ ಆಚರಣೆ ಮಾಡ್ತಾರೆ. ಎಲ್ಲ ಸಣ್ಣ ಮಕ್ಕಳೇ ಅದಾರ, ಹೆಚ್ಚಾಗಿ ಯಾರೂ ದೊಡ್ಡವರು ಇಲ್ಲ ಇಲ್ಲಿ. ಈಗ ಆ್ಯಂಬುಲೆನ್ಸ ಬರ್ಲಕ್ಕ ಇನ್ನೂ ಲೇಟ್ ಆಗ್ಲಿಕತ್ತಿತ್ತು, ಹಾಗಾಗಿ ಸುಮ್ಮ ಕೂತಿ ನೋಡ್ರಿ. ಆ್ಯಂಬುಲೆನ್ಸ್ ಬರ್ನ ಹೋಗಬೇಕು. ನಾನು ತಲೆನೂ ಇಕ್ಕೊಳ್ಳಿಲ್ಲ, ಕಿವಿಯಲ್ಲಿ ಕಿವಿಯನ್ನು ತೆಗೆದಿಟ್ಟಿದ್ದೆ. ಒಂದು ಸ್ವಲ್ಪ ಕಿವಿ ಬ್ಯಾನ್ ಆಗಿತ್ತು, ಕಿವಿಯನ್ನು ಹಾಕೊಳ್ಳಿಲ್ಲ. ಅವಸರದಾಗ ನೀರು ತೊಗೊಂಡು ಬರಲಿಲ್ಲ. ಒಂದು ಬಾಟ್ಲಿ ಯಾವಾಗಲೂ ನೀರು ತಗೋತಿದ್ದೆ ನಾನು, ಅದನ್ನು ಮರ್ತು ಹಾಗೆ ಬಟ್ಟಿ ಬಂದುಬಿಟ್ಟಿನಿ. ಕೈಯಾಗ ಬಳಿನೂ ಹಾಕೊಂಡಿಲ್ಲ. ಒಂಥರ ಹಳೆ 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 ಅನ್ಸಕತ್ತೈತಿ.
ನಾ ಇರ್ತೀನಿ ಹೇಳ್ರಿ, ನೀವು ಹೊರಗೆ ನಿಂದ್ರಾಕತ್ರಿ. ಆದ್ರ
ಹಬ್ಬ ಆಚರಣೆ ಮಾಡೋಕ್ಕಿಂತ ಮುಂಚೆ ಒಂದು ಐದಾರು ದಿನ ಏನೋ ಆವಾಗ ಕುಣಿ ತೆಗ್ದಾರ ಅಂತ ಅಂತಾರೆ, ಅಂದ್ರೆ ಗುದ್ಲಿ ಬಿದ್ದಾವ ಅಂತ ಹೇಳ್ತಾರೆ. ಆ ಗುದ್ಲಿ ಬಿದ್ದಗಳೇ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲ್ಲ. ಒಂದು ವೇಳೆ ಯಾರಾದರೂ ಗುದ್ಲಿ ಬಿದ್ದಾಗ ನಮ್ಮ ಊರಲ್ಲಿ ಇದ್ರಂದ್ರೆ ಅವರು ಗುದ್ಲಿ ಮುಚ್ಚೋತನ ಹೋಗಬಾರ್ದು, ಅಥವಾ ಬೇರೆ ಊರಾಗ ಗುದ್ಲಿ ಬಿದ್ದಾಗ ಇದ್ರಂದ್ರೆ ನಮ್ಮ ಊರಿಗೆ ಬರಬಾರ್ದು ಗುದ್ಲಿ ಮುಚ್ಚೋತನ. ಈ ರೀತಿಯಾಗಿ ಆಚರಣೆ ಮಾಡ್ತಾರೆ ನಮ್ಮ ಕಡೆ. ಹಾಗೆ ಒಂದು ಸ್ವಲ್ಪ ಆ್ಯಂಬುಲೆನ್ಸ ಬಂದದನ್ನು ನೋಡ್ಕೊಂಬರ್ಬೇಕಂತೇಳಿ ಹೊಂಟೇನಿ ರೀ. ಫೋನ್ ಬಂತು, ಲಕ್ಷ್ಮೀ ಗುಡಿ ಹತ್ರ ತೊಗೊಂಡು ಬರ್ರಿ ಅಂತ ಹೇಳೀನಿ. ಅದು ಫೋನ್ ನಾ ಏನು ಹಚ್ಚಿದ್ನಲ್ಲ ಆ್ಯಂಬುಲೆನ್ಸ್ಗೆ ಬರ್ಲಕ್ಕ ಒಂದು ಹದಿನೈದು ನಿಮಿಷದಾಗ ಬಂದದ, ಅದೆಲ್ಲ ಜಲ್ದಿ ಬಂದದ, ಲೇಟ್ ಆಗಲಿಲ್ಲ. ಆದರೆ ಕನೆಕ್ಟ್ ಆಗಲಕ್ಕ ಭಾಳ ತನ ತಗೋತು, ಯಾವುದು ಬ್ಯುಸಿ ಇತ್ತಂತ, ಯಾವುದು ಖಾಲಿ ಇದ್ದಿತ್ತಿಲ್ಲತ್ತ. ತಾಂಬದಿಂದ ಬಂದೈತಿ.
ನಿಂದ್ರಸಿರವ ಆ್ಯಂಬುಲೆನ್ಸ್ ನಂಬರ್ ಹತ್ರ ಹೇಳೋದು. ನೀ ಸಾವ್ಕಾಸ್ ಬಾವಿ, ಇನ್ನ ಬರ್ಲಾತಿರ್ಬೇಕು. ಬಂದದ ಹೇಳವಿಲ್ಲಿ, ಬಂದದ ಬರ್ರಿ. ಸಾವ್ಕಾಸ್ ಸಾವ್ಕಾಸ್ ಬಾ. ಆಲ್ಮೇಲ್ಕ ಹೋಗಮನ್ ಹೋತಾರ ಕೇಳ್ರಿ. ಆಲ್ಮೇಲ್ಕ ಹೋಗಮೇನ್ ಇಂಡಿಗೆ ಹೋಗಮ್ರಿ? ಹಾಂ, ಎರಡನೇದು. ಹಾಂ, ನಾರ್ಮಲ್ ಆಗ್ಯದ. ಆಲ್ಮೇಲ್ಕ್ ಆಲ್ಮೇಲ್ಕ್ ಹೋತಿದ್ದಲ್ರಿ.
ನಿನ್ಗೆ ನಡಿ ಎಲ್ಲಿ ತಗೊಂಡು.
ಆಲ್ಮೇಲ್ಕ ಹೋಯ್ ಹೋಗಮ್ಮ.
ಆಮೇಲೆ ಯಾಕ್ರಿ ಇಂಡಿಗ್ರಿ?
ಇಲ್ರಿ, ಫಸ್ಟ್ನೇದು ಅಲ್ಲೇ ಮಾಡ್ಕೊಂಡಾರ್ರಿ, ಅದಕ್ಕೆ ನಾರ್ಮಲ್ ಆಗ್ಯದ್ರಿ. ಅಂದ್ ಫಸ್ಟ್ನೇದು ಅಲ್ಲೇ ಮಾಡ್ಸಿದ್ದೇವಲ್ರಿ. ಫೋನ್ ಏನಾದೇನು ನಿಮ್ದು?
ಈಗ ಹೋಗೋಟಿಗೆ ಮತ್ತೆ ಬಂದು ನಿಂದಿರ್ತಾಳ ಮುದುಕಿ ತಂಗಿ.
ಆಯ್ತು,
ಹ್ಞೂ ಹಿಡಿ. ಈಗ ಅತ್ತಿಗೆ ಹಚ್ಚಿ ಬಂದು ನಿಂದಿರ್ತಾಳ,
ಹಾಸ್ರಿ ಒಂದೇನ್ರಿ.
ಒಂದು ಒಂದು ಇದು ಕೊಡ್ರಿ, ಒಂದು ಹಾಸ್ಲಕ್ಕೆ ಕೊಡ್ರಿ ಅದ್ರ ಮ್ಯಾಗ ಒಂದು.
ರೋಡಿಗೆ ಬಂದು ನಿಂದಿರ್ತಾಳ. ಏನು ಕೊಡ್ಲಿವ? ಹಾಂ ಹಿಡಿ, ಫೋನ್ ಹಚ್ಚ ಕೊಡು ಗೀತಾ.
ಅದಕ್ಕಾಗಿ ಇಂಡಿ ಸರ್ಕಾರಿ ಆಸ್ಪತ್ರೆಗೆ ಹೋದೆವು ರೀ.
ಒಂದ್ ಜರ ಹಿರಿಯ ಮನುಷ್ಯರ ಆತಾರ ಆತಂಗಿ.
ಇದು ಮೊದಲನೇ ಹೆರಿಗೆ ನಾನು ಆಲ್ಮೇಲ್ದಲ್ಲಿ ಮಾಡಿಸಿದ್ದೆ ಅವಾಗ. ಹಾಗಾಗಿ ಅವ್ರಿಗೆ ಆಲ್ಮೇಲ್ಗೆ ಹೋಗಮ್ಮ ಅಂತ ಹೇಳಿದ್ದೆ.
ಪಟಕನೆ ಬಾ ಅಂತ ಹೇಳಿ ಆಂಬುಲೆನ್ಸ್ ಗಾಡಿ ನಿಂದ್ರಲ್ಲ ಅದು.
ಯಾಕೆ ಇರ್ಲಕ್ಕ ಮತ್ತು ಇಂಡಿಗೆ ಹೋಗಮ್ಮ, ಒಂದು ವೇಳೆ ಆಲ್ಮೇಲ್ದಾಗ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅನ್ಸಿದ್ರು ಮತ್ತು ಅವರು ಇಂಡಿಗೆ ಅಥವಾ ಸಿಂದಿಗೆ ಕಳ್ಸೋರು. ಅಲ್ಲಿ ಮತ್ತು ಅವ್ರು ಕಳ್ಸಿದ್ಮೇಲೆ ಇಲ್ಲಿ ಬರಲೇಬೇಕಲ್ಲ, ಹಾಗಾಗಿ ಬೇಡ ಬೇಡ ಯಾಕೆ ಇರ್ಲಕ್ಕ ಇಂಡಿಗೆ ಹೋದ್ರಾಯ್ತು ಅಂತೇಳಿ. ಆಮೇಲೆ ಆ ನೋವು ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪ ಜಲ್ದಿ ಕರ್ಕೊಂಡು ಬಂದೀನಿ. ಒಂದನೇ ಹೆರಿಗೆ ಆದ್ರೆ ಜಾಸ್ತಿ ಟೈಮ್ ತೊಗೊಳ್ತೈತಿ, ಎರಡನೇ ಡೆಲಿವರಿ ಆದ್ರೆ ಜಲ್ದಿನೇ ಆಗ್ತದೆ. ಒಂದು ಸ್ವಲ್ಪ ಪೇನ್ ಸ್ಟಾರ್ಟ್ ಆಗ್ಯಾವ ಅನ್ನೋದ್ರಾಗೆ ಹಾಗೆ ನನಗೆ ಫೋನ್ ಹಚ್ಚಿದ್ರು, ಹಾಗೆ ಕರ್ಕೊಂಡು ಬಂದೇ ಬಿಟ್ಟಿನಿ ನಾನು. ಆಮೇಲೆ ಮನೆ ಹೆರಿಗೆ ಆಯ್ತಂದ್ರೆ ಅಥವಾ ಇಲ್ಲಾಂದ್ರೆ ಗಾಡಿ ಒಳಗೆ ಆಯ್ತಂದ್ರೆ ಸುಮ್ಮನೆ ರಿಸ್ಕ್ ಆಗೋದು ಬೇಡ ಅಂಥೇಳಿ ಜೆರಾಕ್ಸ್ ಕೇಳಾಕತ್ತಿದ್ರು ಅವರು. ಅವ್ರಿಗೆ ಜೆರಾಕ್ಸ್ ಮಾಡಿ ಇಟ್ಕೊ ಅಂತ ಹೇಳಿದೆ ನಾನು. ಬರೀ ಏನಂತ ಪ್ರೆಗ್ನೆಂಟ್ ಇದ್ದಕ್ಕಿ ಹೆಣ್ಮಗ್ಳದ್ದು ಅಷ್ಟೇ ಐತಿ, ಗಂಡನ ಮನೆಯದು ಗಂಡಂದು ಬೇಕಂತ ಹೇಳಾಕತ್ತಿದ್ರು ಆಧಾರ್ ಕಾರ್ಡ್ ಜೆರಾಕ್ಸ್. ಹಾಗಾಗಿ ಆಧಾರ್ ಕಾರ್ಡ್ ಜೆರಾಕ್ಸ್ ತರ್ಲಕ್ಕ ಮಾಡಿಸ್ಕೊಂಡ್ ಬರ್ಲಕ್ಕ ಹೊಂಟೀನಿ. ಸಂಡೇ ಐತಲ್ಲ, ಒಂದು ಸ್ವಲ್ಪ ಗದ್ದಲ ಇಲ್ಲ ಇವತ್ತು. ಪ್ರತಿದಿನ ಒಂದು ಸ್ವಲ್ಪ ರಶ್ ಭಾಳ ಇರ್ತೈತಿ ಆಸ್ಪತ್ರೆ ಒಳಗೆ. ಅದು ನನ್ನ ಫೋನಿಗೆ ಒಂದು ಸ್ವಲ್ಪ ವಾಟ್ಸಪ್ ಮಾಡಿ ಮಾಡಿದ್ರಿ ಅವರು. ಪ್ರಿಂಟ್ ತೆಗಿಬೇಕಲ್ಲ, ಅದರಲ್ಲಿ ಅಲ್ಲಿ ವಯಸ್ಸಾದವ್ರು ಅದಾರ ಇದ್ರಾಗ ಅಂಗಡಿ ಒಳಗೆ, ಅವ್ರಿಗೆ ನಾನು ತೆಗಿಯಕ್ಕೆ ಬರಂಗಿಲ್ಲ ರೀ, ಕರೆಂಟ್ ಬೇರೆ ಹೋಗ್ಯಾವು, ಊಟಕ್ಕೆ ಹೋಗ್ಯಾರ, ಆಮೇಲೆ ಮತ್ತೆ ನಂತರ ಬರ್ರಿ ನೀವು ಅಂತ ಹೇಳಿದ್ರು. ಮತ್ತು ಹೊಳ್ಳಿ ವಾಪಸ್ಸು ಈ ಕಡೆ ಆಸ್ಪತ್ರೆ ಒಳಗೆ ಹೊಂಟೀನಿ ನೋಡಿರಿ. ನಮ್ಮ ಸರ್ಕಾರಿ ಆಸ್ಪತ್ರೆನ ಇನ್ನೂ ಸ್ವಲ್ಪ ಸುಧಾರಣೆ ಮಾಡಾಕತ್ತಾರ ನೋಡ್ರಿ. ಸೈಡಿಗೆಲ್ಲ ಹಡ್ಡ್ಯಾರ, ಗಿಡಗಳು ಹಚ್ಚಾಕತ್ತಾರ ಅನ್ನಿಸ್ತೈತಿ. ಆಮೇಲೆ ಇಲ್ಲೆಲ್ಲ ಸೈಡಿಗೆ ಕೂಡ್ತಿದ್ರು ಎರಡು ಸೈಡ ಆಸ್ಪತ್ರೆಯ ಹೊರಗೆ, ಅಲ್ಲೆಲ್ಲ ಇದು ಜಾಳ್ಗಿ ಹಾಕಿಬಿಟ್ಟಾರ, ಕಾಂಪೌಂಡ್ರ್ ಥರ ಕಬ್ಬಿಣದ ಜಾಳ್ಗಿ ಹಾಕಿ ಒಳಗಡೆ ಎಲ್ಲ ಗಿಡಗಳು ಹಚ್ಚಿಬಿಟ್ಟಾರ. ಆ ಸೈಡು ಈ ಸೈಡು ಇವೆಲ್ಲ ಮೊದ್ಲು ಇರಲಿಲ್ಲ. ನಾನು ಅದೇ ಅಂದ್ಕೊಂಡೆ ಸಡನ್ನಾಗಿ ಇಷ್ಟು ಎತ್ತರ ಗಿಡ ಎಲ್ಲಿಂದ ಬಂದು ಅಂತೇಳಿ. ಆದರೆ ಇವು ಗಿಡನೇ ಎತ್ತರ ಅದಾವು, ಹಾಗೆ ತೊಗೊಂಡು ಬಂದು ಹಚ್ಚಲಿಕತ್ತಾರ. ಈಗ ಬಾಡ್ದಂಗೆ ಆಗ್ಯಾವಲ್ಲ, ಇನ್ನೊಂಚೂರು ಮಳೆ ಬರಾಕತ್ತಂದ್ರೆ ತಾನೇ ಜಾಸ್ತಿ ಆಗ್ತೈತಿ ನೋಡ್ರಿ. ಎಲ್ಲ ಬಿಕೋ ಅನ್ಲಕತ್ತೈತಿ ಸಂಡೇ ಸಲುವಾಗಿ. ಇಲ್ಲಿಲ್ಲಂದ್ರೆ ಎಷ್ಟು ಗರ್ದಿ ಇರ್ತಿತ್ತಂದ್ರೆ ಇಲ್ಲಿ ನಿಂದ್ರಲಿಕ್ಕೂ ಜಾಗ ಇರ್ತಿದ್ದಿಲ್ಲ, ಅಷ್ಟು ಗದ್ದಲ ಇರ್ತಿತ್ತು. ಗಿಡಗಳೆಲ್ಲ ತಂದಿಟ್ಟಾರ ನೋಡ್ರಿ, ಇನ್ನೂ ಹಚ್ಚೋರು ಅದಾರ. ಆದರೂ ಮೊದ್ಲಿನ್ಕಿಂತ ಒಂಚೂರು ಚಲೋ ಮಾಡ್ಯಾರ ಈಗ. ಈಗ ಒಂದೆರಡು ವರ್ಷದಿಂದ ಮತ್ತೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತಿ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಇಂಡಿಯಲ್ಲಿ. ಮೊದ್ಲಿನ್ಕಿಂತ ಒಂದು ಸ್ವಲ್ಪ ಚಲೋ ಆಗ್ಯದ ಎಲ್ಲ. ಕ್ಲೀನ್ ಆಗಿರ್ಬೋದು, ಆಮೇಲೆ ಗರ್ಭಿಣಿಯರಿಗೆ ಚೆಕಪ್ ಮಾಡಿಸೋದಾಗಿರ್ಬೋದು, ಅಥವಾ ಬಾಣಂತಿಯರಿಗೆ ಮೊದ್ಲು ಹೇಳ್ಬೇಕಂದ್ರೆ ಬಾಣಂತಿಯರಿಗೆಲ್ಲ ಸಪ್ರೇಟ್ ಬೆಡ್, ಆಮೇಲೆ ಅವರಿಗೆ ಸಪ್ರೇಟ್ ರೂಮ, ಸೊಳ್ಳೆ ಪರದೆ ಎಲ್ಲ ಅದಾವೆ ಈಗ. ಮೊದ್ಲಿನಂಗೇನಿಲ್ಲ, ಭಾಳ ಚಲೋ ಐತಿ ಈಗ. ನಾನು ಅವಾಗೆಲ್ಲ ಮೊದ್ಲು ನನಗೆ ಇಂಡಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಿದ್ದಿಲ್ಲ ನಾನು, ಯಾವ್ದಾರ ಡೆಲಿವರಿಗೆ ಅಥವಾ ಸಿಜರಿನ್ ಅದಿದ್ದು ಅಂದ್ರೆ ಅಲ್ಲಿ ಮೇಲೆ ತ ಇದಕ್ಕೆ ತೊಗೊಂಡು ಹೋಗ್ತಿದ್ದೆ, ಸಾರಿ ತಳವಲ್ಗಾಕ್ ಹೋಗ್ತಿದ್ದೆವು. ಆದರೆ ಈಗ ನಮ್ಮ ಇಂಡಿ ಒಳಗೆ ಸಿಜರಿನ್ನೂ ಆಗ್ತಾವೆ, ನಾರ್ಮಲ್ ಡೆಲಿವರಿ ಅಂತೂ ಮೊದಲೇ ಆಗ್ತಾವೆ ಬಿಡಿರಿ, ಎಲ್ಲ ಫೆಸಿಲಿಸ್ಟ್ ಐತಿ ಈಗ. ತೋರಿಸ್ದೆವು. ಮುಂಜಾನೆ ಹನ್ನೆರಡು ಗಂಟೆಗೆ ಬಂದೀವಿ, ಸಂಜೆ ನಾಲ್ಕು ಗಂಟೆ ಆಯಿತು, ಇನ್ನೂ ಲೇಟೇ ಆಗ್ತದೆ ತಲ್ಲಕತ್ತಾರ. ನನ್ಗೆ ನೋಡ್ರಿ ಇಲ್ಲಿ ಮೂಗಿನ ಬಲ್ಲೆಲ್ಲ ಇದು ಆಗಿಬಿಟ್ಟೈತಿ, ಏನಂತಾರ ನರ್ಲಿ ಏನಂತಾರಲ್ಲ ಅದು ಆಗೈತಿ. ಅದು ಸಣ್ಣದಿತ್ತು, ನಾನು ಒಂದು ಸ್ವಲ್ಪ ಚೂಟ್ಕೊಂಡೆ, ಅದರಿಂದ ತೀರಾ ದಪ್ಪ ಅನ್ಸಾಕತೈತಿ. ಕಣ್ಣಿನ ಬಲ್ಲಿ ಆಗ್ಯದ, ಆಮೇಲೆ ಮೂಗಿನ ಬಲ್ಲಿ ಆಗ್ಯದ. ಹಾಗೆ ಒಂದು ಸ್ವಲ್ಪ ಲೈವ್ ವಿಡಿಯೋ ಮಾಡಿದ್ರೈತೆ ಅಂಥೇಳಿ ಎರಡು ಗಂಟೆ ಆಗ್ಲಿಕ್ಕೆ ಒಂದಿತ್ತು ಅನಿಸ್ತೈತಿ ನಾನು ಲೈವ್ ವಿಡಿಯೋ ಮಾಡುವಾಗ. ಸುಮ್ಮನೆ ಕೂತು ಯಾಕೆ ಟೈಮ್ ವೇಸ್ಟ್ ಮಾಡೋದಂಥೇಳಿ ಲೈವ್ ವಿಡಿಯೋ ಮಾಡಿದೆ. ಯಾಕಂದ್ರೆ ರೆಗ್ಯುಲರಾಗಿ ನಾಲ್ಕು ಗಂಟೆಗೆ ಲೈವ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಮುಂಜಾನೆ ಹನ್ನೊಂದು ಗಂಟೆಗೆ ಮಾಡ್ತಿದ್ದೆ. ಹನ್ನೊಂದು ಗಂಟೆಗಂತೂ ಮಾಡೋದಾಗಲಿಲ್ಲ, ಈ ಕಡೆ ಬರೋ ಅವಸರದಾಗ ಫೋನ್ ಹಚ್ಚೋದು ಅದು ಇದು ಆಗಿಬಿಡ್ತು. ಆಮೇಲೆ ಮತ್ತೆ ಯಾಕಿರ್ಲಕ್ಕ ನಾಲ್ಕು ಗಂಟೆಗೆ ಅದು ಡೆಲಿವರಿ ಆಯ್ತು ಆಗೋ ಸಂಭವ ಐತೆ ಅಂತ ಹೇಳಿ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಮೂರು ಗಂಟೆಗೆ ಅದು ಲೈವ್ ಎಂಡ್ ಮಾಡಿದೆ ನಾನು. ಆ ಬಳತನ ಆಯಿತು. ನಾನು ಬಂದು ಹಸಿವು ಏನಾಗಿರಲಿಲ್ಲ, ಆದ್ರೆ ನೀರನ್ನು ತಂದಿರಲಿಲ್ಲ, ಊಟ ಉಣ್ಲಿಲ್ಲ ಅಂದ್ರೂ ನೀರು ಕುಡಿಬೇಕಲ್ಲ. ಹಾಗಾಗಿ ಮತ್ತೆ ವಾಪಸ್ ಮುಂದಿನ ಅಂಗಡಿಗೆ ಬಂದೆ, ಒಂದಿಷ್ಟು ನೀರಿನ ಬಾಟ್ಲಿಯಾರು ತೊಗೊಂಡು ಹೋದ್ರೈತೆ ಅಂತೇಳಿ.
ಅಲ್ಲಿ ನೀರು ಅದಾವು, ಆದ್ರೆ ಸೌಳು ಸೌಳು ಅದಾವು. ಸರ್ಕಾರಿ ಆಸ್ಪತ್ರೆ ಒಳಗೆ ಅದಾವು. ನಾವು ಫಿಲ್ಟ್ರ್ ನೀರು ಕುಡಿತೀವಲ್ಲ, ಈಗ ರೂಢಿಯಾಗಿ ಬಿಟ್ಟೈತಿ ಫಿಲ್ಟ್ರ್ ನೀರು ಕುಡ್ದು ಕುಡ್ದು. ಸೌಳು ನೀರು ಕುಡಿಯೋಣ ಅದೇನೋ ಹೊಟ್ಟೆ ತುಂಬ್ದಂಗೆ ಅನ್ಸಂಗಿಲ್ಲ, ನೀರು ಕುಡ್ದು ಕುಡಿಲಾರ್ದಂಗೆ ಅನಿಸ್ತೈತಿ. ಹಾಗಾಗಿ ಒಂದು ಬಾಟ್ಲಿ ನೀರು ತೊಗೊಂಡು ಹೋದ್ರೆ ಐತೆ ಮತ್ತು ವಾಪಸ್ ಅಂಗಡಿಗೆ ಬಂದೀನಿ. ಲೈವ್ ವಿಡಿಯೋ ಮಾಡಿದಾಗ ಪಾಪ ಎಷ್ಟು ಜನ ಅಕ್ಕ ಯಾಕೆ ಹಸ್ಕೊಂಡು ಕೂತೀರಿ, ಎಲ್ಲೆದ್ರು ಹೇಳ್ರಿ ನಾನಾರ ಊಟ ತರ್ತೀನಿ ಅಂತೇಳಿ ಎಷ್ಟು ಜನ ಕಾಳಜಿಯಿಂದ ಕೇಳಕತ್ತಿದ್ರು. ನಿಮ್ಮ ಕಾಳಜಿ, ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಸದಾ ನಮ್ಮ ಜೊತೆ ಹಿಂಗೆ ಇರಲಿ. ನೀವು ಇಷ್ಟು ಕಾಳಜಿ ಮಾಡ್ತಿರಲ್ಲ, ನಂಗೆ ಅದೇ ಹೊಟ್ಟೆ ತುಂಬ್ದಂಗೆ ಆಯಿತು ಅಂತ ಹೇಳಿದೆ ನಾನು. ಆಮೇಲೆ ನೀರಿನ ಬಾಟ್ಲಿ ಒಂದು ಕೊಟ್ಟರು, ನೀರಿನ ಬಾಟ್ಲಿ ತೊಗೊಂಡು ವಾಪಸ್ ಹೋಗ್ಬೇಕ್ರಿ. ಈಗ ಟೈಮು ಐದೂವರೆ ಗಂಟೆ ಐತ್ರಿ. ಐದೂವರೆ ಗಂಟೆ ಆದರೂ ಆಗಂಗಿಲ್ಲ ಡೆಲಿವರಿ ಈಗೇನು, ಆದ್ರೆ ಮಧ್ಯರಾತ್ರಿ ಆಗ್ತೈತಿ, ಇಲ್ದಿದ್ರೆ ಇಲ್ಲ ಅಂತ ಹೇಳಿದ್ರು. ಮತ್ತು ಅವರಿಗೆಲ್ಲ ಸಿಸ್ಟ್ರಿಗೆ ಮತ್ತು ಅಲ್ಲಿ ನಾ ಕರ್ಕೊಂಡೋಗಿದ್ನ ಆ ಪೇಷಂಟಿಗೆಲ್ಲ ಹೇಳಿ ವಾಪಸ್ಸು ಹೊಳ್ಳಿ ಊರಿಗೆ ಹೊಂಟೀನಿ ರೀ ನಾನು. ಅವ್ರಿಗೆ ಅಡ್ಮಿಟ್ ಮಾಡಿ ಡೆಲಿವರಿ ಆಗೋದು ಇಲ್ಲ ಅನ್ನೋದು ಮತ್ತು ಮನೆಗೆ ಹೋಗಿ ಒಂದು ಎಂಟು ಗಂಟೆಗೆ ಅದು ಫೋನ್ ಹಚ್ಚಿ ಕೇಳಿದ್ರಾಯ್ತು, ಆಮೇಲೆ ಹತ್ತು ಗಂಟೆಗೊಮ್ಮೆ ಹಚ್ಚಿದ್ರಾಯ್ತು ಅಂತೇಳಿ ಈಗ ವಾಪಸ್ಸು ಊರ ಕಡೆ ಹೊಂಟೀನಿ ರೀ ನಾನು. ಅಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀನಿ. ಬಸ್ ಐದೂವರೆ ಗಂಟೆಗೆ ಮಿಸ್ ಆಯ್ತಂದ್ರೆ ಆಮೇಲೆ ಏಳುವರೆ ಗಂಟೆಗೆ ಹೋಗ್ಬೇಕಾತ. ಏಳುವರೆ ಗಂಟೆಗೆ ಇಲ್ಲಿ ಇಂಡಿಯದು ಬಿಟ್ಟಂದ್ರೆ ಎಂಟು ಗಂಟೆಗೆ ನಾ ಮನೆಗೆ ಹೋಗ್ಬೇಕಾಗ್ತೈತಿ, ನಮ್ಮ ಊರಿಗೆ ಹೋಗಿ ಮುಟ್ಲಕ್ಕ. ಅಬಿಗ್ನು ಹಗ್ಲೊತ್ತ ಬಿಟ್ಟಿರ್ತಾನೆ, ರಾತ್ರಿ ನನಗೆ ಬಿಟ್ಟಿರಂಗಿಲ್ಲ. ಅವ್ನಿಗೆ ಇನ್ನೂ ರೂಢಿ ಇಲ್ಲ ನನಗೆ ಬಿಟ್ಟಿರೋದು. ಆಮೇಲೆ ಸಂಸ್ಕೃತಿಗೂ ಒಂದು ಸ್ವಲ್ಪ ಭೇದಿ ಹತ್ಕೊಂಡೈತಿ, ವಾಂತಿ ಭೇದಿ ಆಗ್ಲಿಕತ್ತದ, ಜ್ವರ ಬಂದವ ಆಕಿಗೆ ಎರಡು ಮೂರು ದಿನ ಆಯಿತು. ಆಕಿಗೆ ಔಷಧದ ಹಾಕಿ ಜೋಳದ ಮುಟ್ಟಿಗೆ ಅದು ತಿನ್ನಿಸಿ ಗುಳಿಗೆ ನುಂಗಿಸಿ ಬಂದೀನಿ ಬರುವಾಗ. ಈಗ ಹೋದ್ಮೇಲೆ ನೋಡ್ಬೇಕು ಆಕಿನ ಹಾಲು ಹೆಂಗಾಗ್ಯದ ಗೊತ್ತಿಲ್ಲ. ನಾನು ನಡ್ಕೋತ ನಡ್ಕೋತ ವಾಪಸ್ ಬಸ್ ಸ್ಟ್ಯಾಂಡಕ್ಕೆ ಬರೋದ್ರಾಗೆ ಒಂದು ಬಸ್ ಹತ್ತೈತ್ರಿ. ನಾನು ಅದು ಬಿಜಾಪುರ ಅಂತೇಳಿ ಸ್ಟಿಕ್ಕರ್ ಐತಿ, ಬಿಜಾಪುರ ಟು ಇಂಡಿ ಅಂತೇಳಿ ಐತಿ. ನಾನು ಎಲ್ಲಿ ಬಿಜಾಪುರಕ್ಕೆ ಹೋತತ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮ ಇಂಡಿ ಬಸ್ ಹತ್ತಲ್ಲಿ ಎಲ್ಲ ನಿಂತದಲ್ಲ, ಇಂಡಿ ಸಿಂದಗಿ ಬಸ್ ಹತ್ತಲ್ಲಿ ನೋಡಮ್ ಕೇಳಂಗೆ ಕೇಳಿದ್ರೆ ಐತೆ ಅಂತೇಳಿ ಬಸ್ ಏರಿ ಕೇಳಿದೆ. ಆಮೇಲೆ ಎಲ್ಲ ನಮ್ಮ ಜನನೇ ಕೂತಿದ್ರು. ಮತ್ತು ಏರಿ ವಾಪಸ್ ಬಂದೆ ನೋಡಿರಿ. ಸೀಟ್ ಅಂತೂ ಸಿಕ್ತು. ಐದೂವರೆ ಗಂಟೆಗೆ ಹೋಯ್ತಂದ್ರೆ ಒಮ್ಮೆ ಇನ್ನು ಸಂಜೆ ಏಳು ಗಂಟೆ ಬಸ್ ಸಿಗ್ತಿತ್ತು, ಇಲ್ಲಾಂದ್ರೆ ಲೇಟ್ ಆಗ್ತಿತ್ತು. ಇದು ಮತ್ತು ಐದು ಗಂಟೆ ನಲ್ವತ್ತು ನಿಮಿಷ ಆಗಿತ್ತು ಬಸ್ ಹತ್ತಿತ್ತು, ಆಲ್ಮೇಲೆ ಹೋಗ್ತೈತಿ. ಬರ್ರಿ ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿರಿ ಅನ್ಕೋತೀನಿ. ಯಾರು ನೋಡಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಫಸ್ಟ್ ಸಾರಿ ನೋಡಿದವರು. ಹಾಗೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಆದ್ರೆ ಡೆಲಿವರಿ ಒಂದು ಆಗಲಿಲ್ಲ ಅನ್ನೋದು ಅದೇ ಒಂದು ಬೇಸರ ಐತೆ ನನಗೆ, ಹಳಾಳ ಅನ್ಸಕತ್ತೈತು. ಪಾಪ ಅಷ್ಟೊತ್ತು ಮುಂಜಾನಿಂದ ಈ ಎಳಿತನ ಪಾಪ ಬ್ಯಾನೆ ತಿಲ್ಲಾಗತ್ತೈತಿ ಹುಡುಗಿ. ಅದೊಂದು ಡೆಲಿವರಿ ಆಗಿತ್ತಂದ್ರೆ ಭಾಳ ಖುಷಿ ಆಗ್ತೈತಿ. ಇದೇ ಒಂದು ನನಗೆ ಹಳಾಳ ಅನ್ನಿಸ್ತು. ಪಾಪ ಡೆಲಿವರಿ ಒಂದು ಆಗಿತ್ತಂದ್ರೆ ಚಲೋ ಆಗ್ತೈತೆ ರೀ. ನಾನು ಹೋಗೋದ್ರಾಗೆ ನಾನು ಫಸ್ಟ್ ಸಾರಿ ಡೆಲಿವರಿ ಆಗ್ಲಾರ್ದೇ ಈಗ ಹಂಗೆ ಹೊಂಟಿದ್ದು. ಯಾವಾಗಲೂ ಡೆಲಿವರಿ ಮುಗಿಸ್ಕೊಂಡೇ ಹೋಗ್ತಿದ್ದೆ. ಹಳಾಳ ಅನ್ಸಕತ್ತೈತಿ ನನಗೆ. ಆದರೂ ದೇವ್ರು ಯಾವಾಗ ಕಣ್ಣು ತೆರಿತಾನ ಅವಾಗೇ ಆಗೋದಲ್ರಿ, ನಾವು ಅನ್ಕೊಂಡಂಗೆ ಆಗಲ್ಲ. ಸಿಸರಿನ್ ಆದ್ರೆ ನಮ್ಮ ಕೈಗೆ ಇರ್ತೈತಿ, ನಾರ್ಮಲ್ ಆದ್ರೆ ಅದು ದೇವ್ರ ಆಟ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇದೇ ಒಂದು ಸ್ವಲ್ಪ ಹಳಾಳ ಅನ್ನಿಸ್ತು ನನಗೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಂತ. ಬಾಯ್ ಎಲ್ರಿಗೂ. ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು. Thank you for watching.